ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಬಹು ಮುಖ್ಯವಾದಂತಹ ವಿಚಾರವನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಗೆಲಾಕ್ಸಿ ಸರ್ಫೆಂಟ್ಯಾಕ್ಸ್, ಇದರ ಪೂರ್ತಿ ಹೆಸರು ನಾನು ಟೈಪ್ ಮಾಡಿ ಹಾಕ್ತೀನಿ. ಗೆಲಾಕ್ಸಿ ಸರ್ಫ್ಯಾಂಕ್ ಟ್ಯಾಕ್ಸ್ ಅಂತೇನೋ ಇದೆ, ಸರ್ಫ್ಯಾಂಕ್ ಸರ್ಫ್ಯಾಂಟ್ಯಾನ್ಸ್ ಏನೋ ಇದೆ. ಓಕೆ, ಗೆಲಾಕ್ಸಿ ಸರ್ಫೆಂಟ್ಯಾನ್ಸು ಅದು ನನಗಿಲ್ಲಿ ಕಾಣಿಸ್ತಾ ಇಲ್ಲ ಮತ್ತು ಪ್ರೊನೌನ್ಸ್ ಮಾಡೋಕ್ಕೆ ಬರ್ತಾಯಿಲ್ಲ. ನಾನು ಟೋಟಲಿ ಅದರದ್ದು ನೇಮನ್ನು ಆಮೇಲೆ ಹಾಕ್ತೀನಿ. ವಿಚಾರ ಏನಪ್ಪ ಅಂದರೆ, ಇಲ್ಲಿ ಡೇಟ್ ಬಂದು ನಿನ್ನೆಯ ಡೇಟ್, ಒಂದು ನಿಮಿಷ. ಓಕೆ, ಇದನ್ನು ಮೂವ್ ಮಾಡಿಬಿಡ್ತೀನಿ ಸೈಡ್ಗೆ. ಓಕೆ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ನೋಡಿ ಇವಾಗ. ಇದು ಏಪ್ರಿಲ್ ಒಂದು, ಏಪ್ರಿಲ್ ಒಂದಕ್ಕೆ ಎರಡು ಸಾವಿರದ ತೊಂಬತ್ತೆರಡಕ್ಕೆ ನಾನೊಂದು ಮಾರ್ಕ್ ಮಾಡಿದ್ದೀನಿ, ಒಂದು ಹಾರಿಜೆಂಟಲ್ ಲೈನ್ ಹಾಕಿದ್ದೀನಿ ಎರಡು ಸಾವಿರದ ತೊಂಬತ್ತೆರಡಕ್ಕೆ. ಇದು ಒಂದು ಇಂಪಾರ್ಟೆಂಟ್ ಝೋನು. ಈ ಪ್ಲೇಸ್ನಲ್ಲಿ I C I C I Prudential mutual fund company, ಅಂದರೆ ಡಿ ಐ ಐ ಅಂಡರಲ್ಲಿ ಬರುವಂತಹ ಒಂದು, ಅಂದರೆ D I I domestic investors ಅಂತ ಏನೋ ಹೇಳ್ತಾರಲ್ಲ, ಮ್ಯೂಚುವಲ್ ಫಂಡ್ ಕಂಪನಿಯವರು ಇಲ್ಲಿ ಶೇರ್ಗಳನ್ನ ಪರ್ಚೇಸ್ ಮಾಡಿದ್ದಾರೆ ನಿನ್ನೆ. ಈ ಒಂದು ಕರೆಕ್ಟಾಗಿ ಈ ಸ್ಪಾಟಲ್ಲಿ ಶೇರನ್ನು ಬೈ ಮಾಡಿದ್ದಾರೆ. ಓಕೆ, ಇದು ಆ್ಯಕ್ಚುಲಿ ನಾನು ನಿನ್ನೆದು ಒಂದು ವೀಡಿಯೋದಲ್ಲಿ ಇದನ್ನು ಫುಲ್ ಡೀಟೇಲಾಗಿ ನಾನು ಮಾಡೋಣ ಅಂತೇಳಿ ಎಲ್ಲ ನಾನು ಮಾಡಿದ್ದೆ. ಬಟ್ ಅದನ್ನು ನನಗೆ ಸರಿಯಾದ ಟೈಮ್ನಲ್ಲಿ ಅದನ್ನು ನನಗೆ ಅಪ್ಲೋಡಕ್ಕೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಆ್ಯಕ್ಚುಲಿ ಸಿಸ್ಟಮ್ನಲ್ಲಿ ನಾನು ಎಮ್ ಎಸ್ ವರ್ಡ್ನಲ್ಲಿ ಈ I C I C I Prudential company ಮತ್ತು ಈ ಒಂದು ಗೆಲಾಕ್ಸಿ ಸರ್ಫ್ ಆ್ಯಂಡ್ thanks ಏನಿದೆ ಈ ಒಂದು ಕಂಪ್ನಿಯ ಮಾಹಿತಿಯನ್ನು ನಾನು ಒಂದು ವರ್ಡ್ನಲ್ಲಿ, ಯಾವುದು ಎಮ್ ಎಸ್ ವರ್ಡ್ನಲ್ಲಿ ನಾನೆಲ್ಲ ಟೈಪ್ ಮಾಡಿ ಅದನ್ನು ರೆಡಿ ಮಾಡಿದ್ದೆ. ರೆಡಿ ಮಾಡಿ ಅಪ್ಡೇಟ್ ಮಾಡೋಣ ಅಂತೇಳಿ ಕೆಲವೊಂದು ಸಮಸ್ಯೆ ಆಯಿತು. ಮತ್ತು ನಾನು ಆ ಮ್ಯೂಚುವಲ್ ಫಂಡ್ ಕಂಪ್ನಿಯನ್ನು ಸರ್ಚ್ ಮಾಡೋಕ್ಕೋದೆ. ಸರ್ಚ್ ಮಾಡೋವಂಥ ಟೈಮ್ನಲ್ಲಿ ನನಗೆ ಆ್ಯಕ್ಚುಲಿ ಎಕ್ಸಾಕ್ಟಾಗಿ ಅದು ನನಗೆ ಮ್ಯೂಚುವಲ್ ಫಂಡ್ದು ಆ ಹೆಸರು ಫುಲ್ ನನಗೆ ಕಾಣಿಸ್ಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ನೆಕ್ಸ್ಟ್ ಆ ವೀಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ಓಕೆ, ಯಾಕಂದರೆ ಆ ಕಂಪ್ನಿಯ ಹೆಸರು ಕರೆಕ್ಟಾಗಿ ಅಲ್ಲಿ ನಮಗೆ ಗೂಗಲಲ್ಲಿ ಸಿಗ್ತಾಯಿಲ್ಲ ಅಂತ ಹೇಳಿದಾಗ ನಾನು ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿದೆ.
ಆ್ಯಕ್ಚುಲಿ ನಾನು ಅದು ಸ್ಕ್ರೀನ್ಶಾಟ್ ಕೂಡ ನಾನು ಹಾಕ್ತೀನಿ, ನಿನ್ನೆ ನಾನು ಟೈಪ್ ಮಾಡಿದಂಥದ್ದು. ಬಟ್ ಅದನ್ನು ಯಾಕೆ ಅಪ್ಡೇಟ್ ಮಾಡಿಲ್ಲ ಅಂದರೆ ನನಗೆ ಅಲ್ಲಿ ಕರೆಕ್ಟಾದಂಥ ಒಂದು ಮಾಹಿತಿ ಸಿಗಲಿಲ್ಲ, ಹಾಗಾಗಿ ಅದನ್ನು ಅಲ್ಲಿಗೆ ಬಿಟ್ಟೆ. ಬಟ್ ವಿಚಾರ ಏನಪ್ಪ ಅಂದರೆ ಇವತ್ತು ಈ ಸ್ಟಾಕ್ ಅಲ್ಲಿಂದ ಮೂಮೆಂಟ್ ಕೊಟ್ಟಿದೆ, ಗ್ಯಾಪ್ ಅಪ್ ಆಗಿ ಮೂಮೆಂಟ್ ಎಷ್ಟರ ಮಟ್ಟಿಗೆ ಮೂಮೆಂಟ್ ಕೊಟ್ಟಿದೆ ಅಂದರೆ ಏಳು ಪರ್ಸೆಂಟಷ್ಟು ಮೂಮೆಂಟ್ ಕೊಟ್ಟಿದೆ. ಓಕೆ, ಅಂದರೆ ಈ ವಿಷಯ ನನಗೆ ಅಪ್ಡೇಟ್ ಆಗಿತ್ತು, ನನ್ನ ಆ್ಯಪ್ನಲ್ಲಿ ನನಗೆ ಈ ವಿಷಯ ಅಪ್ಡೇಟ್ ಆಯಿತು. ನಿನ್ನೆ ಇವರು ಈ ಕಂಪ್ನಿಯವರು ಶೇರ್ನ ಪರ್ಚೇಸ್ ಮಾಡಿದ್ದು ನನಗೆ ಅಪ್ಡೇಟ್ ಬಂತು, ಹಾಗಾಗಿ ನಾನು ಚೆಕ್ ಮಾಡಿದೆ, ಇಲ್ಲಾಂದರೆ ನನಗೆ ಹೆಂಗೆ ಗೊತ್ತಾಗುತ್ತಲ್ವಾ. ಓಕೆ, ಈ ಥರ ಸಾವಿರಾರು ಸ್ಟಾಕ್ಗಳಿರುತ್ತೆ, ಬಟ್ ನಮ್ಗೆ ಗೊತ್ತಾಗೋದಿಲ್ಲ, ಫೈಂಡ್ ಮಾಡೋಕ್ಕಾಗಲ್ಲ. ಇದು ನನಗೆ ಒಂದು ಮ್ಯೂಚುವಲ್ ಫಂಡ್ ಅಂದರೆ ಒಂದು ದೊಡ್ಡ ಕಂಪ್ನಿ ಇರುತ್ತೆ, ಮತ್ತು ಅವ್ರ ಶೇರ್ ವ್ಯಾಲ್ಯೂ ಬಂದುಬಿಟ್ಟು ಎಷ್ಟು ಪರ್ಚೇಸ್ ಮಾಡಿದ್ದಾರೆ ಅಂದರೆ ಸುಮಾರು ಅದರದ್ದು ನಿಮಗೆ ಸ್ಕ್ರೀನ್ ಶೇರ್ ಮಾಡ್ತೀನಿ.
ಸ್ನೇಹಿತರೆ ನೋಡಿ.
ಎರಡು ಲಕ್ಷದ ತೊಂಬತ್ತೇಳು ಸಾವಿರದ ಐನೂರು ಇಂಟು ಎರಡು ಸಾವಿರದ ತೊಂಬತ್ತೆರಡು ರೂಪಾಯಿ ಬೈಯಿಂಗ್ ಪ್ರೈಸು. ಓಕೆ, ಈಗ ನಿಮಗೆ ಇಲ್ಲಿ ಅಮೌಂಟ್ ಕಾಣಿಸ್ತಾ ಇದೆ ನೋಡಿ. ಇದನ್ನು ಹೇಗೆ ಓದೋದು? ಅರವತ್ತೆರಡು ಲಕ್ಷದ ಇಲ್ಲ ಆರು ಕೋಟಿ ಅರವತ್ತೆರಡು ಕೋಟಿ ಇಪ್ಪತ್ತ್ಮೂರು ಲಕ್ಷ ಅಲ್ವಾ? ನೋಡಿ, ಅರವತ್ತೆರಡು ಕೋಟಿ ಇಪ್ಪತ್ತ್ಮೂರು ಲಕ್ಷದ ಎಪ್ಪತ್ತು ಸಾವಿರ. ನೋಡಿ, ನನಗೆ ಈ ರೀತಿ ಓದೋಕ್ಕೆ ಬರ್ತಾಯಿದೆ. ನೀವು ಎಕ್ಸಾಕ್ಟಾಗಿ ಅಮೌಂಟ್ನ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ. ಎರಡು ಲಕ್ಷದ ತೊಂಬತ್ತೇಳು ಸಾವಿರದ ಐನೂರು ಶೇರನ್ನು ಬೈ ಮಾಡಿರೋದು. ಓಕೆ, ಎರಡು ಸಾವಿರದ ತೊಂಬತ್ತೆರಡು ಶೇರ್ ಪ್ರೈಸ್ನಲ್ಲಿ. ಹಾಗಾಗಿ ಇಲ್ಲಿ ಎಷ್ಟಿದು? ಅರವತ್ತೆರಡು ಕೋಟಿ ಇಪ್ಪತ್ತ್ಮೂರು ಲಕ್ಷದ ಎಪ್ಪತ್ತು ಸಾವಿರ. ನೀವೊಂದು ಸಲ ನಿಮ್ಮದೇ ಆದಂಥ ಕ್ಯಾಲ್ಕುಲೇಷನ್ನ ಮಾಡ್ಕೊಳ್ಳಿ, ಕನ್ಫರ್ಮ್ ಇಲ್ಲ ಅಂದರೆ. ಓಕೆ, ಇದು ಅರವತ್ತೆರಡು ಲಕ್ಷನ ಅಥವಾ ಅರವತ್ತೆರಡು ಕೋಟಿನ ಅಂತ ನೋಡ್ಕೊಳ್ಳಿ. ಓಕೆ, ನನಗಿದು ತ್ರೀ ಡಿಜಿಟ್ನಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಹೇಳೋದು, ದೊಡ್ಡ ದೊಡ್ಡ ಅಮೌಂಟ್ಗಳು ಬಂದಾಗ ಕ್ಯಾಲ್ಕುಲೇಷನ್ ತುಂಬ ಕಷ್ಟ ಆಗುತ್ತೆ. ಓಕೆ ಸ್ನೇಹಿತರೆ, ಒಂದು ಇಷ್ಟು ಅಮೌಂಟನ್ನು ಅಲ್ಲಿ ಡಂಪ್ ಮಾಡಿದ್ದಾರೆ ಅಂದರೆ ಇದೇನು ಸಾಮಾನ್ಯ ವಿಷಯ ಅಲ್ಲ ಅಂತ ನನಗೆ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋನ ಮಾಡೋಣ ಅಂತ ನಾನು ನಿನ್ನೆ ಇದನ್ನು ಇದಕ್ಕೆಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೆ, ಬಟ್ ಅಪ್ಡೇಟ್ ಮಾಡೋಕ್ಕಾಗಿಲ್ಲ. ಬಟ್ ಇವತ್ತು ನಾನು ಮಾರ್ಕೆಟ್ ಮತ್ತೆ ಬಂದು ನೋಡ್ತೀನಿ, ಗೆಲಾಕ್ಸಿ ಏನಾಗಿದೆ ಇವತ್ತು ಮೂಮೆಂಟ್ ಕೊಟ್ಟಿದೆ. ಅಂದರೆ ಇದನ್ನು ಇಂಟ್ರಾಡೇ ಲೆಕ್ಕಾಚಾರಕ್ಕೆ ನಾನು ಇದನ್ನು ಯೋಚನೆ ಮಾಡಿಲ್ಲ, ಬಟ್ ನಾನು ಲಾಂಗ್ ಟೈಮ್ಗೆ ಯಾವ ರೀತಿ ಮ್ಯೂಚುವಲ್ ಫಂಡ್ ಕಂಪ್ನಿಗಳು ಒಂದು ಯೋಚನೆ ಮಾಡ್ತವೆ ಅನ್ನೋದು, ಮತ್ತು ಇವ್ರದ್ದು ಒಟ್ಟು ಹೋಲ್ಡಿಂಗ್ ಈಗಾಗಲೇ ಒಂದು ಪರ್ಸೆಂಟ್ ಇದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ.
ನೋಡಿ, ಇದು ನಿನ್ನೆ ತೆಗೆದಿದ್ದಂಥ ಸ್ಕ್ರೀನ್ಶಾಟ್ ಇದು. ಇದರಲ್ಲಿ I C I C I Prudential mutual fund ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹನ್ನೆರಡು ಅಂದರೆ ಯಾವಾಗ ಡಿಸೆಂಬರ್ನಲ್ಲಿ ಡಿಸೆಂಬರ್ನಲ್ಲಿ ಒಂದು ಪರ್ಸೆಂಟಷ್ಟು. ಆಮೇಲೆ ಅದರಲ್ಲಿ ಶೇರ್ಗಳನ್ನ ನೋಡ್ಬೋದು, ಮೂವ ಮೂರು ಲಕ್ಷದ ಐವತ್ತೊಂಬತ್ತು ಸಾವಿರ ಶೇರ್ ಇದೆ. ಆದರೆ ಹಿಂದೆ ಜಾಸ್ತಿ ಇತ್ತು, ಯಾವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ನಲ್ಲಿ ಜಾಸ್ತಿ ಇತ್ತು. ಆಮೇಲೆ ಸ್ವಲ್ಪ ಕಡಿಮೆ ಮಾಡಿಕೊಂಡಿದ್ದಾರೆ ಕಡಿಮೆ ಮಾಡ್ಕೊಂಡಿದ್ದಾರೆ. ಈಗ ಅದಕ್ಕೆ ಆ್ಯಡ್ ಆಗಿದೆಯಿಲ್ಲ ಅಂತ ನೋಡೋಣ. ಇವತ್ತಿನ ನಾನು ಅದು ಅಪ್ಡೇಟ್ ನೋಡಿಲ್ಲ, ಇದು ಆ್ಯಕ್ಚುಲಿ ನಿನ್ನೆದು ಸ್ಕ್ರೀನ್ಶಾಟ್, ಇದನ್ನು ಇವತ್ತದು ತೆಗೆದು ನೋಡೋಣ. ಸ್ನೇಹಿತರೆ, ಇದು two thousand twenty four twelve ಅಂದರೆ December two thousand twenty four ಡಿಸೆಂಬರ್ದು quarterly result ಮೇಲೆ ಇದನ್ನು ಅಪ್ಡೇಟ್ ಮಾಡಿದ್ದಾರೆ. ಹಾಗಾಗಿ ಇವ ನಿನ್ನೆ ಇವರು ಬೈ ಮಾಡಿದ್ದು ನೆಕ್ಸ್ಟ್ ಈಗ January, February, March March April ಇವಾಗ ಬರೋ ಕ್ವಾರ್ಟರ್ಲಿ ರಿಸಲ್ಟ್ನಲ್ಲಿ ಅಪ್ಡೇಟ್ ಆಗುತ್ತೆ. ನನಗೆ ಅದು ಮಾಹಿತಿ ಬಂದಿಲ್ಲ, ಓಕೆ, ಹಾಗಾಗಿ ತೋರ್ಸೋಕ್ಕಾಗ್ತಾಯಿಲ್ಲ. ಸದ್ಯಕ್ಕೆ ಇವರು ಟಿ ವಿ ಎಸ್ ಮೋಟಾರ್ ಕಂಪ್ನಿಯಲ್ಲಿ ನೋಡಿ ಎಷ್ಟು ಶೇರ್ಸು, ಮೂರು ಕೋಟಿ ನಲವತ್ತಾರು ಲಕ್ಷ ಇದು. ಆಮೇಲೆ ಈಕ್ವಿಟೀಸ್ ಹೋಲ್ಡಿಂಗಲ್ಲಿ ಇಟ್ಟಿದ್ದಾರೆ. ಆಮೇಲೆ I C I C ಬ್ಯಾಂಕಲ್ಲಿ four percent, H D F ಸಿಯಲ್ಲಿ ಇಟ್ಟಿದ್ದಾರೆ. ಓಕೆ, ಎಲ್ಲ ಬೇರೆ ಬೇರೆ ಕಂಪ್ನಿ ಇಟ್ಟಿದ್ದಾರೆ. ಈಗ ನಮಗೆ ಬೇಕಾಗಿರೋದು ಈಗ ನಾನು ತೋರಿಸೋ ಕಂಪ್ನಿ ಅಲ್ವಾ, ಅದು ನೋಡಿ ಇಲ್ಲಿ ಹೆಚ್ ಸಿ ಎಲ್ ಟೆಕ್ನಾಲಜೀಸ್ ಲಿಮಿಟೆಡಲ್ಲಿ ಒಂದು ಪರ್ಸೆಂಟು ಮತ್ತು ಗೆಲಾಕ್ಸಿ ಸರ್ಫ್ಯಾಕ್ಟೆನ್ಸ್, ಏನಿದು ಸರ್ಫ್ಯಾಕ್ಟೆನ್ಸ್ ಟ್ಯಾಂಟ್ಸ್ ಸರ್ಫ್ಯಾ ಸರ್ಫ್ಯಾಕ್ಟ್ಯಾಂಟ್ಸ್ ಲಿಮಿಟೆಡಲ್ಲಿ ಒಂದು ಪರ್ಸೆಂಟು ಇಟ್ಟಿದ್ದಾರೆ. ಮೂರು ಲಕ್ಷದ ಐವತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೇಳು shares two thousand twenty four ಟುವೆಲ್ಗಿದೆ. Actually ಇದು ನೆಕ್ಸ್ಟ್ ಆ್ಯಡ್ ಆಗಿ ಬರಬೇಕು, ನನಗಿದು ಕನ್ಫರ್ಮ್ ಇಲ್ಲ. ಓಕೆ, ಬಟ್ ಇದು ಬೈ ಆಗಿದೆ. ನಮಗೇನು, ಅವ್ರು ಎಷ್ಟಾರು ಶೇರ್ ಎಲ್ಲಾದರೂ ಇಟ್ಕೊಳ್ಳಿ, ನಮಗೆ ಪ್ರಾಬ್ಲಮ್ ಇಲ್ಲ. ನಮಗೆ ಈ ಅಪ್ಡೇಟ್ ಬಂದಿದೆ ಅಲ್ವಾ, ಅಪ್ಡೇಟ್ ಪ್ರಕಾರ ನಾನು ನೋಡಿದ್ದೀನಿ ಮತ್ತು ಆ ಸ್ಟಾಕ್ ಮೂವ್ ಆಗಿದೆ. ನನಗೆ I C I C I Prudential mutual fund ಬಗ್ಗೆ ಯಾವುದೇ ವಿಷಯಗಳು ನಾನಿಲ್ಲಿ ನೋಡ್ತಾ ಇಲ್ಲ. ನಾನು ಅವರು ಎಲ್ಲಿ ಬೈ ಮಾಡಿದ್ದಾರೆ ಮತ್ತು ಆ ಸ್ಟಾಕ್ ಏನಾಗಿದೆ ಅನ್ನೋದನ್ನು ನೋಡಿದ್ದಕ್ಕಾಗಿ ಆ ಒಂದು ಅಪ್ಡೇಟನ್ನು ಇವತ್ತು ನಾನು ನಿಮಗೆ ಕೊಡೋ ಅಂಥದ್ದು. ಆ್ಯಕ್ಚುಲಿ ನಾನು ವೀಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಇಂತಹ ಕಂಪ್ನಿಗಳು ಇನ್ವೆಸ್ಟ್ ಮಾಡಿದ ತಕ್ಷಣ, ಅಂದರೆ ಇಷ್ಟು ಕೋಟಿಯಲ್ಲಿ ಬಂದ ತಕ್ಷಣ ಸ್ಟಾಕ್ ಮೂಮೆಂಟ್ ಆಗುತ್ತೆ ಅನ್ನೋದು, ಅದಕ್ಕೆ ನಾನು ಸ್ಟಾಕ್ ಮೂಮೆಂಟ್ ಆಗುತ್ತೆ ಅಂತ ಹೇಳೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ಈ ವಿಡಿಯೋನ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇಲ್ಲ. ವಿಷಯ ಏನಪ್ಪ ಅಂದರೆ, ದೊಡ್ಡ ದೊಡ್ಡ ಮ್ಯೂಚುವಲ್ ಫಂಡ್ ಕಂಪ್ನಿಗಳು ಇನ್ವೆಸ್ಟ್ ಮಾಡಿದ್ದಾರೆ ಅಂದರೆ ಯಾವುದೋ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ, ಆ ಜಾಗದಿಂದ ಸ್ಟಾಕು ಒಂದಷ್ಟು ದಿನದಲ್ಲಿ, ಅದೊಂದು ಮೂರು ತಿಂಗಳಾಗ್ಬೋದು, ಆರು ತಿಂಗಳಾಗ್ಬೋದು, ಅದು ಮೂವ್ ಆಗಬಹುದು ಅನ್ನೋದು ನನ್ನ ಒಂದು ಇಂಟೆನ್ಷನಿಗೆ ಬಂತು. ಹಾಗಾಗಿ ನಾನು ಅದನ್ನು ಅಪ್ಡೇಟ್ ಮಾಡೋಣ ಅಂತ ಹೊರಟಿದ್ದಷ್ಟೇ. ಬಟ್ ಸ್ಟಾಕ್ ಇವತ್ತೇ ಮೂಮೆಂಟ್ ಕೊಟ್ಟಿದೆ.
ಮುಂದಿನ ದಿನಗಳಲ್ಲಿ ಈ ಥರ ನೋಡೋಣ ಯಾವ ಥರ ಆಗುತ್ತೆ, ಅದನ್ನು ನಾನು ಅಪ್ಡೇಟ್ ಮಾಡ್ತೀನಿ. ಬಟ್ ಇಲ್ಲಿ ಉದ್ದೇಶ ಇದ್ದಿದ್ದು ಅಂತಹ ದೊಡ್ಡ ಮ್ಯೂಚುವಲ್ ಫಂಡ್ ಕಂಪ್ನಿಗಳು ಇಷ್ಟು ಕೋಟಿ ದುಡ್ಡನ್ನು ಹಾಕಿದಾಗ ಅವ್ರಿಗೂ ಒಂದು ಅನಾಲಿಸಿಸ್ ಇರುತ್ತೆ, ಕಂಪ್ನಿ ಈ ಸ್ಟಾಕ್ ಯಾವ ಥರ ಪರ್ಫಾರ್ಮೆನ್ಸ್ ಮಾಡುತ್ತೆ ಅಂತ. ಓಕೆ, ನನಗೆ ಇದರಲ್ಲಿ ಕನ್ಫರ್ಮೇಷನ್ ಸಿಕ್ಕಿದ್ದು ಹೇಗೆ ಅಂದರೆ, ಇಲ್ಲಿ ನಾನು ನಿಮಗೆ ಮಂತ್ಲಿ ಕ್ಯಾಂಡ್ಲಲ್ಲಿ ತೋರಿಸ್ತೀನಿ ನೋಡಿ. ಈ ಸ್ಟಾಕು ಮಂತ್ಲಿ ಕ್ಯಾಂಡ್ಲನ್ನು ನೀವು ಅಬ್ಸರ್ವ್ ಮಾಡಿದರೆ ಯಾವ ಥರ ಆಗಿದೆ ಅಂದರೆ, ಇಲ್ಲಿ ಈ ಸ್ಟಾಕು ಸುಮಾರು ಎಲ್ಲಿಂದ ಬಿದ್ದಿರೋದು ನೋಡಿ, ಇದೆಲ್ಲ ನಿನ್ನೆ ಮಾರ್ಕ್ ಮಾಡಿ ಇಟ್ಟಿದ್ದು. ಮೂರು ಸಾವಿರದ ಮೂರು ಸಾವಿರದ ಐನೂರ ಎಂಬತ್ತೊಂಬತ್ತರಿಂದ ಈ ಸ್ಟಾಕ್ ಕೆಳಗಡೆ ಬಂದಿದೆ. ಓಕೆ, ಕೆಳಗಡೆ ಬಂದು ಈವಾಗ ಇಲ್ಲಿಂದ ಬುಲ್ಲಿಶ್ ಆಗ್ತಾ ಇದೆ ನೋಡಿ. ಮಂತ್ಲಿ ಎಷ್ಟು ಮಂತ್ ಕೆಳಗಡೆ ಬಂದಿದೆ ನೋಡಿ. ಇಲ್ಲಿಂದ ಇವಾಗ ಒಂದು ರಿವರ್ಸಲ್ ಪಾಯಿಂಟ್ ಸಿಕ್ಕಿರೋದ್ರಿಂದ ಇದು ಇವರು ಒಂದು ಇಲ್ಲಿ ಒಂದು ಪರ್ಚೇಸ್ ಮಾಡಿರ್ಬೋದು ಅನ್ನೋದು ನನ್ನ ಮನಸ್ಸಿಗೆ ಬಂತು. ಹಾಗಾಗಿ ನಾನಿಲ್ಲಿ ಈ ಸ್ಟಾಕನ್ನು ನೋಡಿದೆ. ಬಟ್ ಯಾವುದೇ ಕಾರಣಕ್ಕೂ ಈ ಮಾಹಿತಿ ನೋಡಿಕೊಂಡು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇದೆಲ್ಲ ಲರ್ನಿಂಗ್ ಪರ್ಪಸ್ ಅಷ್ಟೇ, ಕಲಿಬೇಕು. ಮತ್ತು ಒಂದಷ್ಟು ದಿನಗಳು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ನೋಡಿ, ಈ ಕಂಪ್ನಿ ಕೂಡ ತುಂಬ ಎರಡು ಸಾವಿರದ ಎರಡು ಸಾವಿರದ ಹದಿನೆಂಟರಿಂದ ಆವಾಗ ಒಂಬೈನೂರು ಆ ಥರ ಎಲ್ಲ ಇತ್ತು ನೋಡಿ, ಅದಕ್ಕೆ ಡೌನ್ ಬಂದಿದೆ. ಓಕೆ, ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರೈಸು ಸಾವಿರದ ಐನೂರು ಇತ್ತು. ಆಮೇಲೆ ಮತ್ತೆ ನೋಡಿ ಕೆಳಗಡೆ ಡೌನ್ ಬಂದಿದೆ. ಮತ್ತು ಹಾಗೆಯೇ ಪಿಕಪ್ ಆಗಿ ಮೂರು ಸಾವಿರದ ಐನೂರಕ್ಕೆ ಹೈ ರೀಚ್ ಮಾಡಿ ಅಲ್ಲಿಂದ ಎರಡು ಸಾವಿರದ ನಾನ್ನೂರೈವತ್ತು ಸುಮಾರು ತುಂಬ ಡೌನ್ ಬಂದಿದೆ ಈ ಕಂಪನಿ. ಓಕೆ, ಈಗ ಇಲ್ಲಿಂದ ಅಂದರೆ ಲಾಂಗ್ ಟೈಮ್ಗೆ ಪ್ರಿಪರೇಬಲ್ ನೋಡಿ. ಯಾವುದೇ ಕಾರಣಕ್ಕೂ ಈ ಮಾಹಿತಿಯನ್ನು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ಇಲ್ಲಿ ನಾನು ಹೇಳಕ್ಕೆ ಹೊರಟಿದ್ದಿಷ್ಟೇ, ನನಗೆ ನೋಡಿ ಅಪ್ಡೇಟ್ ಬಂದಿದೆ. ಈ ಅಪ್ಡೇಟನ್ನು ನಾನು ನಿಮಗೆ ಒಂದು ಅನಾಲಿಸಿಸ್ ಮಾಡೋದಕ್ಕೋಸ್ಕರ ಹೇಳಿದಷ್ಟೇ. ನನ್ನ ಒಂದು ಕ್ಲಾಸ್ನಲ್ಲಿ ನಾನಿನ್ನೂ ಕ್ಲಾಸ್ ಸ್ಟಾರ್ಟ್ ಮಾಡಿಲ್ಲ, ಯಾಕಂದರೆ ಸ್ಟೂಡೆಂಟ್ಗಳು ನನಗೆ ಯಾರೂ ಜಾಯಿನ್ ಆಗಲಿಲ್ಲ. ಓಕೆ, ಯಾರಾದರೂ ಸ್ಟೂಡೆಂಟ್ಗಳು ಸಿಕ್ಕಿದಾಗ ಅವರಿಗೆ ಈ ಅನಾಲಿಸಿಸನ್ನು ಮಾಡೋದನ್ನು ಕಲಿಸ್ಕೊಡ್ತೀನಿ. ಮತ್ತು ಅದು ಹೇಗೆ ನಮಗೆ ಅಪ್ಡೇಟ್ ಸಿಗುತ್ತೆ, ಯಾವ್ಯಾವ ಆ್ಯಪ್ನಲ್ಲಿ ಅದು ಸಿಗುತ್ತೆ ಅದನ್ನು ನೋಡಿಕೊಂಡು ಮತ್ತು ಯಾವ ರೀತಿ ಅನಾಲಿಸಿಸ್ ಮಾಡ್ಬೋದು. ಬಟ್ ನೋಡಿ, ಸ್ಟಾಕ್ ಮಾರ್ಕೆಟಲ್ಲಿ ಹಂಡ್ರೆಡ್ ಪರ್ಸೆಂಟು ಎಫೆಕ್ಟ್ಗಳೇ ಜಾಸ್ತಿ ಆಗುತ್ತೆ. ಅದಕ್ಕೆ ನಾನೇ ಉದಾಹರಣೆ ಇದ್ದೀನಿ, ನನಗೂ ಕೂಡ ತುಂಬ ಲಾಸ್ ಆಗಿದೆ. ಹಾಗಾಗಿ ಈ ರೀತಿಯ ಒಂದು ಸಿಚುವೇಶನ್ಗಳನ್ನ ಹೇಗೆ ಅರ್ಥ ಮಾಡ್ಕೊಳ್ಬೋದು ಅನ್ನೋದಕ್ಕೆ ಈ ಒಂದು ವಿಡಿಯೋವನ್ನು ನಾನು ಮಾಡ್ತಾಯಿದ್ದೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ನೋಡೋದಕ್ಕಾಗಿ ಧನ್ಯವಾದಗಳು.